Hi hello guys, welcome back to my YouTube channel. ಇವತ್ತೇನಪ್ಪ ಅಂತಂದ್ರೆ ನಾವು ನಮ್ಮ ಫ್ರೆಂಡ್ಸ್ ಸೇರಿ college ಮುಗಿಸ್ಕೊಂಡು ಸಿದ್ದಾರೂಢ ಅಜ್ಜನ ಮಠಕ್ಕೆ ಹೊಂಟೇವಿ. ಭಾಳ ದಿನ ಆತು ಹೋಗ್ಬೇಕು ಹೋಗ್ಬೇಕು ಅನ್ನಕತ್ತೆ, ಆದ್ರೆ ಇವತ್ತು ಕಾಲು ಕೂಡಿ ಬಂದೈತಿ. ಬರ್ರಿ ಎಲ್ಲರೂ ಹೋಗ್ಬರೋಣಂತ, ಸಿದ್ದಾರೂಢ ಮಠ ತೋರಿಸ್ಕೊಂಬರ್ತೀನಂತೆ. ಶ್ರೇಯಸ್ಸನ ರೆಡಿ ಆಗ್ಯಾನ ಈಗ. ಒಂದ್ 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 ಬಸ್ ಬಿಟ್ರಿ ಇವ್ರ ಅಕ್ಕಗಳು, ನೆಕ್ಸ್ಟ್ ಬಸ್ ಬರ್ತದಂತ. ಇಲ್ಲಿ ಹೊಸ ಕ್ರಾಸಿಗೆ ಬಂದ್ವಿ, ಇಲ್ಲಿ ಆಟೋ ಸ್ಟ್ಯಾಂಡ್ ಐತಿ. ಹೊಸೂರು ಕ್ರಾಸ್ನ್ಯಾಗ ಮಠದ ಬಸ್ ಬಂತು, ಸಿಟಿ ಬಸ್. ಆ ಬಸ್ ಹತ್ಕೊಂಡ್ವಿ. ಗೋಕುಲ್ ಬಸ್ ಸ್ಟ್ಯಾಂಡ್ನ್ಯಾಗ ಬಂದು ನಿಂತಿತ್ತು. ಮಠದ ಬಸ್ ಸ್ಟ್ಯಾಂಡ್ನ್ಯಾಗ ಬಂದು ನಿಂತ್ವಿ. ಇನ್ನೊಂದು ದಿವಸ ನಮ್ಮ ಫ್ರೆಂಡ್ಸ್ ಬರೋರಿದ್ರು, ಅದ್ರ ಸಲುವಾಗಿ ನಿಂತಿದ್ವಿ ಅವ್ರ ಸಲುವಾಗಿ. ಆಮೇಲೆ ಎಲ್ಲರೂ ಸೇರಿ ಹೊಂಟ್ವಿ ಮಠಕ್ಕೆ. ಶಂಭು ಬಂದ, ಶಂಭು ಸಲುವಾಗಿ ಕಾಯಕತ್ತಿದ್ವಿ. ಗೋಪ್ಯಾ ನಿನ್ ಸಲುವಾಗಿ ಕಾಯಕತ್ತೀವಲ್ಲ ಎಲ್ಲಾರು. ನೀ ಬಂದೇನ್ ತಲೆನೇ ಹೊಡಿತಾರ ಬಾ ಈಗ ಇಲ್ಲಿ. ಒಂದೆರಡು ಫೋಟೋ ತಕೊಂಡ್ವಿ, ಮಠಕ್ಕೆ ಹೊಂಟ್ವಿ ಈಗ. ಇಲ್ಲೇ ಮಠದಾಗ ಚಪ್ಪಲ್ ಬಿಟ್ರೆ ಯಾರು ಹೊಸ ಚಪ್ಪಲ್ ಹಾಕೊಂಡು ಹೋಗ್ಬೇಕಂತ ನೋಡ. ಎಲ್ಲಾರು ಚಪ್ಪಲ್ ಬಿಡಾಕತ್ತೀವಿ ಇಲ್ಲಿ. ನಮ್ ಗೌರವ್ಗ ಇಂಥದ್ ಲಗ್ನಕ್ ಗಾಡಿ ಬೇಕಂತ.
ಗಿಫ್ಟ್ ಕೊಡು, ಗಿಫ್ಟ್. ನನ್ನ
ಗಿಫ್ಟ್ ಬೇಕಂತ, ಗಿಫ್ಟ್.
ಗೋಪ್ಯಾ ನೋಡಿ, ಯಾವಾಗ ಬರುದ್ ಲೇಲಿ?
ಹಣ ಬಂದ, ಹಣ ಬಂದ, ಹಣ ಬಂದ.
ಇಂತೆಲ್ಲ ಗುಡಿಯಲ್ಲಿ ಬಂದಾಗ ಚಪ್ಪಲ್ ಕಳವಾಗಬಾರ್ದಂದ್ರೆ ಒಂದ್ ದಿಕ್ನ್ಯಾಗ ಒಂದ್ ಚಪ್ಪಲ್, ಒಂದ್ ದಿಕ್ನ್ಯಾಗ ಒಂದ್ ಚಪ್ಪಲ್ ಬಿಡ್ಬೇಕ ಅಂತ ಹೇಳಿ ಮಾತಾಡಕತ್ತೀವಿ. ಈಗ ಎಲ್ಲರೂ ಚಪ್ಪಲ್ ಬಿಡಾಕತ್ತಾರ. ಈಗ ಅದ್ರ ಬುಡಕ್ ಬಿಡಾಕತ್ತಾರ ಚಪ್ಪಲ್. ಎಲ್ಲರೂ ಕಾಲ್ ತಕೊಂಬರ್ಕೊಂತೀವಿ. ಈಗ ಕಾಲ್ ತಕೊಂಡು ದರ್ಶನ ಮಾಡಕ್ ಹೋಗೋಣಂತಿ.
ಅದನ್ನ ನೀರ್.
ನಾವು ಮಂಡೇ ಬಂದ್ಬಿಟ್ಟಿವಿ ಇಲ್ಲಿ, ಅದಕ್ಕೆ ಇಷ್ಟು ಗದ್ದಲ ಐತಿ. ಸೋಮವಾರ ಬಂದ್ರೆ ಈ ಪರಿ ಗದ್ದಲ ಇರ್ತೈತಿ. ಎಲ್ಲರೂ ಪಾಳೆ ಹಚ್ಚಾರ. ನಮ್ಮ ನಿಧಿ ನೋಡಿಲ್ಲಿ ಪಾಳೆ.
Side side side.
ಎಲ್ಲಾರು ಭಾಳ ಭಕ್ತಿ ಒಳಗ ಮಗ್ನ ಆಗ್ಬಿಟ್ರ. ಎಲ್ಲಾರು ಭಕ್ತಿ ಒಳಗ ಲೀನ್ ಆಗಿದ್ರಿ, ಕಿ ಫೋನ್ ನೋಡಕತ್ಬಿಟ್ಟ. ಎಲ್ಲಾರು ದರ್ಶನ ಆತ್ ಈಗ. ಎಲ್ಲಾರು ಫೋಟೋ ತಕೊಂಡ್ವಿ. ಈಗ ಊಟ ಮಾಡಕ್ ಹೋಗೋಣ. ಎಲ್ಲಾರಿಗೂ ಹೊಟ್ಟೆ ಭಾಳ ಹಸ್ತತಂತ, ಅದಕ್ಕೆ ಎಲ್ಲಾರು ಊಟಕ್ಕೆ ಹೊಂಟಾರ ಈಗ.
ಹೋಗಲ್ಲ.
ನಾವು ಎಲ್ಲಾರು ಊಟ ಮಾಡಿ ಬರೋಣ. ಅಲ್ಲೇ ದರ್ಶನ ಮಾಡುವಾಗ ಲೈನ್ ಹಚ್ಚಿದ್ವಲ್ಲ, ಅಲ್ಲೇ ನೋಡಿದ್ದೆ, ಭಾಳ ಪಾಳೆ ಹಚ್ಚಿದ್ರು. ಈಗ ಏನೈತ ನಮ್ ಗತಿ?
ಗೊತ್ತಿಲ್ಲ.
ಎಲ್ಲಾರ್ಗು ಊಟ ಹಾಕಿ ಕಳಿಸ್ತಾನ ಸಿದ್ದಾರೂಢ ಅಜ್ಜ. ನಾವು ಊಟ ಮಾಡಿ ಹೋಗೋಣಂತ. ಈಗ ಊಟ ಮಾಡಿ ಹೊರಗೆ ಬಂದ್ವಿ. ಒಳಗೆ ಭಾಳ ಗದ್ದಲ ಆಗ್ಬಿಟ್ಟೈತಿ. ಪ್ರಸಾದ ಅಂತಿ ಭಾರಿ ಇತ್ತು, ಘಮ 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 ಅನ್ನೋದು ಚಲೋ ಇತ್ತು. ಯಾರ ರಕ್ತ ಕೊಡ್ಬೇಕಾದ್ರೆ ರಕ್ತ ಕೊಡ್ರಿ. ಇಲ್ಲಿ ರಕ್ತದಾನ ಶಿಬಿರ ಐತಿ, ರಕ್ತದಾನ ಮಾಡ್ರಿ ಬಂದಾಗ. ಎಲ್ಲ ಮುಗಿಸ್ಕೊಂಡು ಕೆರೆ ನೋಡಕ್ ಬಂದೀವಿ.
ಒಂದು ಹೆಜ್ಜ.
कौन है ये लोग? कहां से आते हैं ये?
ಇಲ್ಲೇ ಶಿವರಾತ್ರಿ ದಿನ ತೆಪ್ಪ ತೇರು ಎಳಿತಾರ.
ಮತ್ತೆ.
ಫ್ರೆಂಡ್ಸ್, ಆಮಿಗಳು ಇವೆ ಫ್ರೆಂಡ್ಸ್ ಅನ್ನ. ಅಕ್ಕಿ ರಕ್ಷಿತ ಹೇಳೋಣ ಸುರೇಶಣ್ಣ.
ಇಲ್ಲೇ ಬೇರೆ ಊರಾಗ ಬಂದಾರ ಎಲ್ಲಾರು, ಯಾತ್ರಿ ನಿವಾಸ ಐತಂತ, ಇಲ್ಲಿ ತಂಗಬಹುದು.
ಎಲ್ಲಾರು ಮಲ್ಗಿ ಮುಡ್ಕೊಂಡ್ರಿ. ಬಾಗ ಬೆಳ್ಳಗ್ ಬರ್ತೀವಿ.
ಎಲ್ಲ ಮುಗಿಸ್ಕೊಂಡು ಮನಿ ಕಡೆ ದಾರಿ ಹಿಡಿದ್ವಿ ಈಗ.
ನನ್ ಗಾಡಿ ತಗೊಂಡ್ ಹೋಗ್ಕನಂತ ಹೇಳಣ.
ಹಾ, ಗೋಪಿ ಏನ ಗಾಡಿ ತಗೊಂಡ್ ಹೋಕ್ಕನಂತ.
ನೀವ್ ಹೆಂಗ್ ಹೋಗ್ತೀರಿ?
ನಾವು ಬಸ್ಸಲ್ಲಿ ಹೋಗ್ತೀವಿ.
ಬಸ್ಸಿಗೆ ಹೋಗ್ತಾರ. ಐಜು ಚಪ್ಪಲಿ ಹೊತ್ತಾರ.
ನಿಮ್ ನಿಮ್ ಚಪ್ಪಲ್ ಅದಾವ ಇಲ್ವಾ? ನಿಮ್ ನಿಮ್ ಚಪ್ಪಲ್ ಅದಾವ ಇಲ್ಲ?
ಅದಾವ ಅದಾವ ಚಪ್ಪಲ್.
ನನ್ನ ಚಪ್ಪಲ್ ಇದಾವೆ ಗೈಸ್.
ಎಲ್ಲ ಚಪ್ಪಲ್ ಅದಾವಂತೆ ಅವ್ರೆಲ್ಲಾರು. ಮನಿ ಕಡೆ ಹೋಗೋಣ.
ಆಯ್ತು, ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್. ಎಲ್ಲ ಇನ್ನ ಮನಿಗೆ ಹೋಗ್ಬೇಕ್ ನಾ.
ಬಸ್ ಎಷ್ಟು ಗಂಟೆಗೆ ಬರ್ತೈತಿ ಗೊತ್ತಿಲ್ಲ, ಈಗ ಸ್ವಲ್ಪ ಹೊತ್ತ ವೇಟ್ ಮಾಡಿ ಬಸ್ ಬಂದ್ಮೇಲೆ ಹೋಗ್ತೀವಿ.
ಹ್ಞೂ ರೀ, ಬಾಯ್ ಬಾಯ್ ಬಾಯ್. ಶ್ರೇಯಸ್ ಹೊಂಟ ಮನೆಗೆ, ಬಾಯ್. ನಾವೆಲ್ಲರೂ ಬಸ್ ಕಡೆ ಹೊಂಟಿವಿ ಈಗ. ಬಸ್ಸಿನ ದಾರಿ ಕಾಯ್ಬೇಕೀಗ.
कोई और रास्ता है?
ಬಾಯ್ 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 ಬಾಯ್. ಎಣ್ಣಿ ಪಂಪಿಗೆ ಹೋಗ್ಬೇಕು ಅನ್ನಕತ್ತಾರ. ಈ ಬಸ್ ಸ್ಟ್ಯಾಂಡ್ ಎಷ್ಟು ದೂರ ಐತಿ, ಮುಂದೆ ಹೋಗೋಣ ಅಂತ ಅಂದ್ವಿ. ಎಲ್ಲಾರು ನಡ್ಕೊಂತ ಹೊಂಟಾರ ಈಗ ಬಸ್ ಸ್ಟ್ಯಾಂಡ್ಕ. ಅಲ್ಲಿ ಹೋಗಿ ಬಸ್ ಹತ್ತೋಣ.
ಬಾಯ್ ಗೈಸ್, ಆಯ್ತು, ಬಸ್ ಬರ್ತಾವೆ. ನಮ್ ನಮ್ PG, ನಮ್ ನಮ್ ಮನೆಗೆ ನಾವೆಲ್ಲರೂ ಹೋಗ್ತೀವಿ.
ಅವ್ರೇನೋ ಹೊಕ್ಕಾರಂತ, ನಾವು ಹೊಸರು ಬಸ್ ಸ್ಟ್ಯಾಂಡ್ ತೆಳಗಿಳಿದು ಹೋಗೋಣಂತ. ಬಾಯ್.
PG, bye bye.
ಬಾಯ್ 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 ಬಾಯ್. ನೋಡಿದ್ರಲ್ಪ ವಿಡಿಯೋನ ಫುಲ್ಲಾಗಿ. ನೆಕ್ಸ್ಟ್ ಎಲ್ಲಿ ಹೋಗ್ಬೇಕಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. Thank you so much for watching.